हल्लीकार इन प्रमोटिंग हल्लीकार इन कुम्बा मेला हम कर्नाटकadolu ತುಂಬಾ ಜನ ಹल्लीಕಾರನ ಬೆಳ್ಸಕ್ಕೆ ಉಳ್ಸಕ್ಕೆ ಓಡಾಡ್ತೈತೆ ಔರು ಪರವಾಗಿ ನಾನು ಇಲ್ಲಿ ಬಂದಿದೆ ಅಂದ್ರೆ ಕುವಾದಕ್ಕೆ ಬಂದರೂ ಮಳ್ಳಿಕಾರ ಬ್ರೆಡ್ನ ಉಳ್ಸಿ ಇಟ್ ಇಸ್ ಎ ಮದರ್ ಆಫ್ ಆಲ್ ಇಂಡಿಯಾ ಬ್ರೆಡ್ಸ್ ಜೈ ಹಳ್ಳಿಕಾರ ಜೈ ಹಳ್ಳಿಕಾರ ಜೈ ಹಳ್ಳಿಕಾರ ಜೈ ಹಳ್ಳಿಕಾರ ಕುಂಬ ಮೇಳ್ನೆ हम ಪ್ರಮೋಟ್ کرنے کے لیے اے سیو کرنے کے لیے نو لوگوں کو انفارمیشن سپریڈ کرنے کے لیے میں کرناٹا کا سے آیا ائی تھا گڈอัล اٹ از بوٹ فور اٹ नॉट एनी ساائیڈ ایفیکٹ یہ জার্সি ہے ಹಲೋ ನೋಬೋದು ಇವಾಗ ಅಕಾಡಗಳಲ್ಲಿ ನಾವು ಅಳಿಕಾರದ ಪ್ರಚಾರ ಮಾಡುತ್ತಿದೀನಿ ನೋಬೋದು ಜನಗಳು ಇಲ್ಲಿ ನೋಡ್ತಾ ಇದ್ದಾರೆ ಅಂತ ಅವರ ನಾನು ಸಾದು ಸಂತಾರ ಹಲೋ ನೋಬೋದು ತುಂಬಾ ಜನ ನೋಡ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ ಸಕ್ಕತ್ತಾ ಖುಷಿ ಆಗ್ತಾ ಇದೆ ಅಂತಾ ಓ ಗುಟ್ಟು ಹಾಯ್ ದೇ ಕರಡಾ ಕಾಪಾಡ್ ಜೈ ಅಳಿಕಾರ ಅಳಿಕಾರ ಸಭೆಕನಾಮ जा थैक, जा थैक जा तो ये नील है नील गाय नहीं से हल्ली का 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 हल्ली जैसा लग रहा है का हल्ली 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 आप क्या है बता दो बताया और कुछ खड़ा देखिए है कर्नाटका का, का ब्रिड हंडी कन्नाड़ में बोल सकता है नहीं नहीं हिंदी सकते हैं हिंदी थोड़ा थोड़ा था ठीक ये कर्नाटका का, का ब्रिड मदर ऑफ ऑल इंडियन ब्रिड इट्स सेव करना कर्नाटक हमारा जरूरी है इसलिए मैं ये नूरा नूर हजनाल नूरा नक वर्ष में बर महाकुंभ ब्रेड में हम प्रमोट करने के लिए सेव करने के लिए लोगों को इंफॉर्मेशन स्प्रेड करने के लिए मैं कर्नाटका से आया इधर मैं ये किलो में आएगा इधर कैसे तो ये ट्रेन में आएगा ये जनरल में आएगा, बहुत मुश्किल से आया है कुंभ मेला में ये लाइफ टाइम वन टाइम अपॉर्चुनिटी इसलिए मैं इस तरीके करना कि इसलिए मैं आया उसको स्प्रेड करना था मेरा नंबर डबल नाइन जीरो टू जीरो वर्किंग ब्रीड ट्वेल्व अवर्स कंटिन्यूसली वर्किंग

કરો જય અલી જય હલ્લીકાર માતાવ ગૌરવ જય ગો માતા કર્ણાટક જય વલ્લીકાર પુરા કોશિશ કરો જય વલ્લીકાર જય અલી ગો માતા ಉಳಿಸಿ ಇಟ್ ಈಸ್ ಎ ಮದರ್ ಆಫ್ ಆಲ್ ಇಂಡಿಯಾ ಬ್ರೀಡ್ಸ್ ಏನ್ ಇಂಡಿಯಾದಲ್ಲಿ ಇದೆ ಹಸುಗಳು ಅದಲ್ಲೇ ಮದರ್ ಅಂತಾನೆ ಹೇಳ್ಬೋದು ನಮ್ಮ ಹಳ್ಳಿ ಕಾರು ಅದನ್ನ ಉಳಿಸಿ ಬೆಳೆಸ್ರೆ ನಮಗೆ ದೇಸಿ ಹಸುಗಳು ಉಳಿಸ್ರೆ ಒಳ್ಳೆ ಮಿಲ್ಕಿಂಗ್ ಪ್ರಾಡಕ್ಟ್ ಸಿಗುತ್ತೆ ಯಾವುದೇ ರೀತಿಯ ತೊಂದರೆ ಆಗಲ್ಲ ಅದಕ್ಕೋಸ್ಕರ ಹಳ್ಳಿ ಕಾರನ್ನ ಉಳಿಸಿ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ ನನ್ನ ಹೆಸರು ರಂಗೇಗೌಡ ರಂಗೇಗೌಡ ಬಿಡ್ದಿ ರಾಮನಗರ ಕರ್ನಾಟಕ ಎಲ್ರಿಗೂ ನಮಸ್ಕಾರ ನಾವು ಕರ್ನಾಟಕದಿಂದ ರಾಯಚೂರಿನವರು

ಇಂಡಿಯಾ ಹಳ್ಳಿ ಕಾರ್ ಬೀಡು ಇದು ವರ್ಕಿಂಗ್ ಅಲ್ಲಿ ಹನ್ನೆರಡು ಅವರ್ ಕಡಿಮೆ ಆಗುತ್ತೆ ಅಷ್ಟೇ ನಿಲ್ದಂಗೆ ಕಮ್ಮಿ ಮೇಂಟೆನೆನ್ಸು ಇದು ಕೂಡ ಅದು ಯಾವ ಒಂದು ಹೇಳಿ ಹಾಲು ಕೊಡುತ್ತೆ ನಮಗೆ ಯಾವುದೇ ರೀತಿ ತೊಂದರೆ ಇರಲ್ಲ ಆ ಥರ ಹಾಲು ಕೊಡುತ್ತೆ ಮೂರಿಂದ ಹಾಲಾಗ್ಲಿ ಅಷ್ಟೇ ಇದು ಮಿಲ್ಕಿಂಗ್ ಬೀಡ ವರ್ಕಿಂಗ್ ಬೀಡಲ್ಲ ಇದು ವರ್ಕಿಂಗ್ ಬೀಡು ಇದ್ರಲ್ಲಿ ಕೂಡ ಹಾಲು ಪ್ರೋಟೀನ್ ಬೀಟಾ ಪ್ರೋಟೀನ್ ಬೇ ಬೇಸಿಗೆ ಅಂತ ಇರ್ತೈತೆ ಅದನ್ನು ಕುಡಿಯೋದ್ರಿಂದ ನಮಗೆ ಜೀರ್ಣಶಕ್ತಿ ಚೆನ್ನಾಗುತ್ತೆ ಯಾವುದೇ ರೀತಿಯ ತೊಂದರೆ ಆಗುತ್ತೆ ನಮ್ಮ ನಮ್ದು ನೋಡಿ ಏನು ಕರ್ನಾಟಕ ಕರ್ನಾಟಕ ಪ್ರಪಂಚದಲ್ಲಿ ಖಂಡಿತಂಗ ಕರ್ನಾಟಕ ಇವತ್ತು ಬಂಗಾರ ಕರೆಂಟು ಎಲ್ಲ ನಾವು ಉತ್ಪಾದನೆ ಮಾಡಿಕೊಂಡು ಕಳಿಸ್ತೀವಿ ಹಂಗಾಗಿ ಕರ್ನಾಟಕ ಯಾವತ್ತಿಗೂ ಜೈ ಕರ್ನಾಟಕ ಕನ್ನಡವೇ ಕರ್ನಾಟಕ ಕನ್ನಡವೇ ಸತ್ಯ ಕನ್ನಡವೇ ನತ್ಯ ಗೋ ಮಾತಾ ಅೋಮಾತ ಅೋಮಾತ ಅಲ್ಲಿಕಾರ ಗೋ ಮಾತಾ ಹಳ್ಳಿಕಾರೋ ಮಾತಾ ಹಳ್ಳಿಕಾರೋ ಮಾತಾ ಹಳ್ಳಿಕಾರೋ ಮಾತಾ ಗೋ ಮಾತಾ ಜಯ ಗೋ ಮಾತಾ ಗೋ ಮಾತಾ ಜಯ ಅಯ ಅಳಿಕ ಜಯ ಅಯ ಅಳಿಕಾರ

ಹಳ್ಳಿಕಾರ್ ಬ್ರೀಡ್ ಕಿ ಜೈ ಹಳ್ಳಿಕಾರ್ ಬ್ರೀಡ್ ಕಿ ಗೋಮಾತಾ ಕಿ ಜೈ ರೈಟ್ ಸೇವ್ ಮಾಡಿ ಹಳ್ಳಿಕರ್ ಬ್ರೀಡ್ ನಾ ಕರ್ನಾಟಕ ಬ್ರೀಡ್ ಇದು ವರ್ಕಿಂಗ್ ಬ್ರೀಡ್ ಎ ಒನ್ ಗ್ರೇಡ್ ಹಾಲು ಕೊಡುತ್ತೆ ಎಲ್ಲರೂ ಸೇವ್ ಮಾಡಿ ಹಳ್ಳಿಕರ್ ನ ನಿಮಗೆ ಅತ್ಯುತ್ತಮವಾದ ತಳಿ ಇದು ಇದರಿಂದ ನಿಮಗೆ ಅತ್ಯುತ್ತಮ ಜೀರ್ಣ ಶಕ್ತಿ ಆಗುತ್ತೆ ಮತ್ತು ಹಳ್ಳಿಕರ್ ನ ಉಳಿಸಿ ಬೆಳೆಸಿ ನಮ್ಮ ಕರ್ನಾಟಕ ಬ್ರೀಡ್ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರು ನಿಮ್ಗೆ ಆದಷ್ಟು ಸಹಾಯ ಮಾಡಿ ಹಳ್ಳಿಕರ್ ನ ಉಳಿಸೋಕೆ ಪ್ರಮೋಟ್ ಮಾಡಿ ಜೈ ಹಳ್ಳಿಕಾರ್ ಜೈ ಕರ್ನಾಟಕ ಜೈ ಕರ್ನಾಟಕ

ಮೈ ನೇಮ್ ಇಸ್ ರಂಗ್ಯಾ ಗೌಡ ಐ ಎಮ್ ಕಮಿಂಗ್ ಫ್ರಮ್ ಕರ್ನಾಟಕ ಜೈ ಕರ್ನಾಟಕ ಓಕೆ ಐ ಎಮ್ ಸೇವಿಂಗ್ ಹಳ್ಳಿಕಾರ್ ಇನ್ ಪ್ರಮೋಟಿಂಗ್ ಹಳ್ಳಿಕಾರ್ ಇನ್ ಕುಂಭಮೇಳ ಇದು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಇದು ಕುಂಭಮೇಳ ನಡೆಯೋದು ಅಲ್ಲಿ ನಮ್ಮ ಹಳ್ಳಿ ಕಾರ್ನ ಪ್ರಮೋಟ್ ಮಾಡಿ ಜನಗಳಿಗೆ ತಲುಪಿಸಬೇಕು ಅಂದ್ರೆ ವಿ ವಾಂಟ್ ದ ಹಳ್ಳಿ ಕಾರ್ ಇನ್ಫಾರ್ಮೇಶನ್ ಇನ್ ಹಳ್ಳಿ ಕಾರ್ಡ್ ಕರ್ನಾಟಕ ಅದರಿಂದ ನಾವು ಬಂದು ಗೋ ರಕ್ಷಣೆ ಮಾಡಿ ನಮಗೆ ಗೋ ರಕ್ಷಣೆ ರಕ್ಷಣೆ ಆಗಬೇಕು ಗೋ ನಿಲ್ಸ್ಬೇಕು ಅದರಿಂದ ನಾವು ಬಂದು ಇಲ್ಲಿ ಕುಂಭಮೇಳದಲ್ಲಿ ಮೇಳದಲ್ಲಿ ಹಳ್ಳಿ ಕಾರ್ನ ಉಳಿಸಿ ಬೆಳೆಸಿ ಅಂತ ಬರ್ತಾ ಇದೀವಿ ನಮ್ಮ ಕರ್ನಾಟಕದಲ್ಲೂ ತುಂಬಾ ಜನ ಹಳ್ಳಿ ಕಾರನ ಬೆಳಸಕ್ಕೆ ಬಂದ್ಕೋ ಪರವಾಗಿ ಕರ್ನಾಟಕ ಪರವಾಗಿ ನಾನ್ ಬಂದಿದ್ದೀನಿ ನಾನು ಒಬ್ಬೇ ಬಂದಿನಿ ಅಂತ ಇಲ್ಲಿ ಎಲ್ಲಾ ಕರ್ನಾಟಕ ಜನತೆ ಪರವಾಗಿ ನಾನ್ ಬಂದಿರೋದು ಗೋ ಹತ್ಯಾ ಬಂದ್ ಕರಕ್ ಸೇವ್ ಗೋ ಮಾತಾ ಜೈ ಹಳ್ಳಿಕಾರ್ ಜೈ ಹಳ್ಳಿಕಾರ್